ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಬನ್ನಿ ಸ್ನೇಹಿತರೆ, ಇಲ್ಲೊಂದು ಹೋಟೆಲ್ ಇದೆ. ಇಲ್ಲಿ ಏನಂತಂದ್ರೆ ಇಲ್ಲಿ ಮನೆಯಲ್ಲೇನೆ ಅಡಿಗೆ ಮಾಡ್ತಾರೆ. ಯಾರಿಗೂ ಗೊತ್ತಿಲ್ಲ ಅಂತಂದ್ರೆ ಇವ್ರಿಗೆ ಪ್ರಚಾರ ಇಲ್ಲ, ಅಂದ್ರೆ ಬೋರ್ಡ್ ಹಾಕಿಲ್ಲ ಅಂಗಡಿದು, ಹೋಟೆಲ್ ಇದೆ ಅಂತ ಬೋರ್ಡ್ ಹಾಕಿಲ್ಲ. ಸಿಂಪಲ್ ಆಗಿ ಮನೆಯಲ್ಲೇ ಅಡಿಗೆ ಮಾಡ್ತಾರೆ. ತುಂಬಾ ಜನ ಕಸ್ಟಮರು ಹುಡ್ಕೊಂಡ್ ಬರ್ತಾರೆ. ಇಲ್ಲೇನೆ ರೆಗ್ಯುಲರ್ ಆ ರೆಗ್ಯುಲರ್ ಆಗಿ ಇರೋ ಕಸ್ಟಮರ್ಗಳು ಬರ್ತಾರೆ ಇಲ್ಲಿಗೆ. ಇಲ್ಲಿಗೆ ಅಂತಾನೆ, ಹೋಟೆಲ್ಗೆ ಅಂತಾನೆ ಕಸ್ಟಮರ್ಗಳಿದ್ದಾರೆ. ಬನ್ನಿ ಸ್ನೇಹಿತರೆ, ಹೋಟೆಲ್ದು ಪರಿಚಯ ಮಾಡ್ಕೊಳ್ಳೋಣ. ಇಲ್ಲಿ ನೋಡಿ ಸ್ನೇಹಿತರೆ, ಇದು ಟಿಫನ್ ಸೆಂಟರ್ ಬಂದ್ಬಿಟ್ಟು ನಿಮ್ಗೆ ಟಿ ದಾಸರಹಳ್ಳಿ main road, first main road ನಿಮ್ಗೆ ಇಲ್ಲಿ ನೋಡಿ ಐದನೇ ಕ್ರಾಸಲ್ಲಿ ಬರುತ್ತೆ ಇದು. ಮನೆ ಒಳಗಡೆನೆ, ಮನೆಯಲ್ಲೇ ಇರೋದು ಇದು. ನಿಮ್ಗೆ ಮಾಮೂಲಿ ಇದ್ರಲ್ಲಿ ಬಂತು ಅಂತಂದ್ರೆ ಗೊತ್ತಾಗಲ್ಲ, ಯಾಕೆಂದ್ರೆ ಇಲ್ಲಿ ತುಂಬಾ ಜನ ಡೈಲಿ ಬರೋದೇ ಇಲ್ಲಿಗೆ ಪರ್ಮನೆಂಟ್ ಅಂದ್ರೆ ಇದ್ದಾರೆ. ಇಲ್ಲಿ ಬಂದು ತಿಂಡಿ ತಿನ್ಕೊಂಡು ಹೋಗೋರೆ ಪರ್ಮನೆಂಟ್ ಅಂತಾನೆ ಇದ್ದಾರೆ ಅವರು. ಅಂದ್ರೆ ಚೆನ್ನಾಗಿದೆ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಅದರಿಂದ ತುಂಬಾ ಜನ ಬಂದು ಹೋಗ್ತಾರೆ. ಬನ್ನಿ ಸ್ನೇಹಿತರೆ, ಇಲ್ಲೊಂದ್ಸಲ ತಿಂದು ನೋಡಿ ಇದ್ರದ್ದು ಟೇಸ್ಟ್ ಹೆಂಗಿದೆ ಅಂತ. ನೋಡಿ ಎಷ್ಟು ಜನ ತುಂಬಿದ್ದಾರೆ. ಭಾನುವಾರ ಆಗಿರೋದ್ರಿಂದ ನಾನು ನಿಮ್ಗೆ ತೋರಿಸ್ತೀನಿ.
ಮಾತಾಡುವಾಗಿ.
ಬನ್ನಿ ಸ್ನೇಹಿತರೆ, ನೋಡಿ ಜನರು, ನೋಡಿ ಜನರು ಕ್ಯೂ ಕ್ಯೂ ಅಲ್ಲಿ ಇರ್ತಾರೆ. ಇಲ್ಲಿಗೆ ಅಂತಾನೆ ಸಪ್ರೇಟ್ ನೋಡಿ ಕಸ್ಟಮರ್ಗಳಿದ್ದಾರೆ. ನೋಡಿ ಜನ ತುಂಬಿದ್ದಾರೆ. ಇಲ್ಲಿ ನೋಡಿ ಹೂವ ತಿಂದು ದಿನಾನು ಒಂದೊಂದು ವೆರೈಟಿ ಇರುತ್ತೆ. ಅಂದ್ರೆ ರೈಸ್ ಐಟಮ್ ಅಲ್ಲಿ ನಿಮ್ಗೆ ಡೈಲಿ ಇಡ್ಲಿ ಮಾಮೂಲಿ. ನೋಡಿ ಕಸ್ಟಮರ್ಗಳು ಇಲ್ಲಿ ನೋಡಿ, ಇಲ್ಲೂ ಅಷ್ಟೇನೆ ಕೂತ್ಕೊಳಕ್ ಜಾಗ ಇದೆ. ಇದೊಂಥರ ಮನೆ ಹೋಟೆಲ್ ಅಂತಾನೆ ಹೇಳ್ಬೋದು. ನೋಡಿ ಎಷ್ಟು ಜನ ಕಸ್ಟಮರ್ಗಳು ನಿಂತಿದ್ದಾರೆ. ಸಂಡೇ ಆಗಿರೋದ್ರಿಂದ ತುಂಬಾ ಜನ ಆಯ್ತು ಪೇರ್. ಬನ್ನಿ ಸ್ನೇಹಿತರೆ, ಇಲ್ಲಿ ನೋಡೋಣ, ಮಾತಾಡ್ಸೋಣ. ಇಲ್ಲಿ ಹೆಂಗಿರುತ್ತೆ, ಟೇಸ್ಟ್ ಹೆಂಗಿದೆ, ಅದ್ರ ಜೊತೆಗೆ ಇಲ್ಲಿ ಹೆಂಗೆ ಹೆಂಗೆ ಪರಿಚಯ, ಹೆಂಗ್ ಗೊತ್ತು ಈ ಜಾಗ ಅಂತ ತಿಳ್ಕೊಳೋಣ. ಬನ್ನಿ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ಇಲ್ಲಿ ಬಂದಿರೋ ಕಸ್ಟಮರ್ನ ಮಾತಾಡ್ಸೋಣ, ನೋಡೋಣ ಅವ್ರದ್ದು ಅನಿಸಿಕೆ ತಿಳ್ಕೊಳೋಣ. ಒಂದ್ ನಿಮಿಷ. ನೋಡಿ ಜನ ನಿಂತ್ಕೊಂಡಿದ್ದಾರೆ. ಒಳಗೆ ಮನೆ ಒಳಗಡೆನೆ ಅಡಿಗೆ ಮಾಡ್ತಾರೆ. ಮನೆಯಲ್ಲೇ ಇದು ಮನೆ ಟಿಫನ್ ಅಂಗಡಿ ಅಂತಾನೆ ಹೇಳ್ಬೋದು. ತುಂಬಾನೇ ಚೆನ್ನಾಗಿರುತ್ತೆ ಇಲ್ಲದು ಟೇಸ್ಟು. ನಾನು ನಿಮ್ಗೆ ಮಾತಾಡಿಸ್ತೇನೆ. ಸರ್, ನಿಮ್ಮ ಹೆಸರು?
ಪುಟ್ಟಸ್ವಾಮಿ ಅಂತ.
ಪುಟ್ಸ್ವಾಮಿ ಅಂತ. ಸರ್, ಈ ಹೋಟೆಲ್ ನಿಮ್ಗೆ ಹೆಂಗೆ ಗೊತ್ತು? ಯಾಕೆಂದ್ರೆ ಮನೆ ಒಳಗಡೆ ಮನೆಯಲ್ಲೇ ಇರೋದು ಇದು, ಗಲ್ಲಿ ಒಳಗಡೆ ಇರೋದು. ನಿಮ್ಗೆ ಹೆಂಗೆ ಪರಿಚಯ, ಹೆಂಗೆ?
ನಮಗೆ ನಾವು ತುಂಬ ವರ್ಷದಿಂದ ಬರ್ತಾ ಇದ್ದೀವಿ.
ಹಾ ಹಾ ಹಾ
ಆ, ಇಲ್ಲಿ ಚೆನ್ನಾಗಿ ಟೇಸ್ಟ್ ಎಲ್ಲ ಚೆನ್ನಾಗಿ ಮೇಂಟೈನ್ ಮಾಡ್ತಾರೆ.
ಹಾ
ಚೆನ್ನಾಗಿ ಸರ್ವಿಸು ಚೆನ್ನಾಗಿ ಕೊಡ್ತಾರೆ.
ಚೆನ್ನಾಗಿ ಕೊಡ್ತಾರೆ. ಓಕೆ, ಟೇಸ್ಟ್ ಹೆಂಗಿದೆ ಸರ್?
ಕ್ವಾಲಿಟಿ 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 ಇರುತ್ತೆ, ಚೆನ್ನಾಗಿ ಕ್ವಾಲಿಟಿ ಟೇಸ್ಟ್ ಇರುತ್ತೆ.
ಹಾ, ಇಡ್ಲಿ ಎಲ್ಲ ತಿಂದ್ರೆ ಹೆಂಗ್ ಅನ್ಸುತ್ತೆ ನಿಮ್ಗೆ?
ಇಡ್ಲಿ ಸಾಫ್ಟ್ ಆಗಿರುತ್ತೆ, ಮೆತ್ತಗಿರುತ್ತೆ, ಅದೇ ಚೆನ್ನಾಗಿರುತ್ತೆ.
ಹೌದು. ಹಾ,
ಎಲ್ಲ ಇಷ್ಟ ಇಂಟ್ರೆಸ್ಟ್ ತಿನ್ನೋ ತಿನ್ನಬೇಕು ಅನಿಸುತ್ತೆ.
ಹೌದು, ಹಂಗಾಗಿನೇ ಬಂದಿದ್ದೀರಾ.
ಹಂಗ
ಡೈಲಿ ಬರೋ ಕಸ್ಟಮರ್ಗಳೇ ತುಂಬಾ ಜನ ಇದ್ದಾರೆ.
ಹಾಂ,
ಹಾ, ನೀವ್ ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ?
ನಾವು ಸುಮಾರು ವರ್ಷದಿಂದ ಬರ್ತಾ ಇದ್ದೀವಿ. ಸುಮಾರು ಹದಿನೈದು, ಸುಮಾರು ಎಂಟತ್ತು ಹತ್ತು ವರ್ಷದಿಂದ, ಹತ್ತು ಹದಿನೈದು ವರ್ಷದಿಂದ ಬರ್ತಾ ಇದ್ದೀವಿ.
ಅದೇ ಟೇಸ್ಟೇ ಇಲ್ಲಿ?
ಅದೇ ಟೇಸ್ಟ್.
ಹೌದಾ?
ಹಾಂ ಹಾಂ.
Okay sir, thanks. ನಮ್ಮ ಹುಡುಗರೇ ಬಂದಿದ್ದಾರೆ.
ಮಣಿ ಮಾತಾಡು, ಇಲ್ಲ ಮಾತಾಡೋದು.
ಹೇಳಿ ಅಣ್ಣ.
ಮಣಿ, ನಿನಗೆ ಹೆಂಗ್ ಗೊತ್ತೀವಿ ಅಂಗಡಿ?
ಹಾಂ, ಹೇಳಣ್ಣ. ನಮ್ಗೆ ಸುಮಾರು ವರ್ಷದಿಂದ ಗೊತ್ತಣ್ಣ, ಶೋರೂಮ್ ಬಡೆಯಿಂದ.
ಹೌದು, ಯಾಕೆಂದ್ರೆ ಇದ್ ಗಲ್ಲಿ ಒಳಗಡೆ ಇದೆಯಲ್ಲ, ನಿಮ್ಗೆ ಹೆಂಗೆ ಗೊತ್ತಾಯ್ತು? ಯಾರ್ ಕಡೆಯಿಂದ ನೀನ್ ತಿಳ್ಕೊಂಬಂದಿದ್ದು
ನಮಗೆ ನಮ್ಮ ಶೋರೂಮ್ ಬಾಯ್ಸಿಂದ ಗೊತ್ತಣ್ಣ.
ಗೊತ್ತಾಯ್ತು?
ಹಾಂ.
ಎಷ್ಟು ಹೆಂಗಿದೆ ಮಣಿ ಇಲ್ಲಿ ಟೇಸ್ಟ್?
ಇಲ್ಲಿ ಟೇಸ್ಟ್ ಎಲ್ಲ ಸಖತ್ ಟೇಸ್ಟ್ ಅಣ್ಣ.
ಹಾ, ಇಡ್ಲಿ ಎಲ್ಲ ಹೆಂಗಿದೆ?
ಇಡ್ಲಿ ಎಲ್ಲ ಮಸ್ತ್ ಅಣ್ಣ.
ಇಡ್ಲಿ ಪಲಾವು? ಹಾ ಹಾ, ನಿಮ್ ಮನೆಯಲ್ಲೇ ಊಟ ಮಾಡ್ದಂಗೆ ಅನ್ಸುತ್ತಲ್ಲ?
ಇಡ್ಲಿ ರೈಸು ಆ ಚಟ್ನಿ ಎಲ್ಲ ಸಖತ್ ಟೇಸ್ಟ್ ಅಣ್ಣ. ಮನೆ ಊಟ ಥರನ ಅದು.
ಹೌದಾ? ಓಕೆ ಮಣಿ, thank you.
ಒಳ್ಳೆ ಟೇಸ್ಟ್ ಅಣ್ಣ.
ಒಂದ್ ನಿಮಿಷ, ಇಲ್ಲಿ ಬಂದಿದ್ ನೋಡಿ, ಲೇಡೀಸು ಬಂದಿದ್ದಾರೆ. ಮಾ, ನಿಮ್ಮ ಹೆಸರು?
ಸಾಕಮ್ಮ ಅಂತ.
ಸಾಕಮ್ಮ. ಮಾ, ಇಲ್ಲಿಗೆ ಟಿಫನಿಗೆ ಬಂದಿದ್ದೀರಾ ನೀವು, ಮನೆಯಲ್ಲಿ ಮಾಡೋದ್ ಬಿಟ್ಟು. ಇಲ್ಲದ ಹೆಂಗ್ ಅನ್ಸುತ್ತೆ ನಿಮ್ಗೆ? ರುಚಿ ಹೆಂಗ್ ಅನ್ಸುತ್ತೆ?
ನಮ್ ನಮ್ಗೆ ಇಲ್ಲಿ ತುಂಬಾ ಇಷ್ಟಪ್ಪ. ಹತ್ತು ಹನ್ನೆರಡು ವರ್ಷದಿಂದನೂ ನಾನು ಬರ್ತೀನಿ. ಅಲ್ಲಿ ಮಾಡಕ್ಕಾಗ್ಲಿಲ್ಲ ಅಂದ್ರೆ ಇಲ್ಲಿ ಓಡ್ ಬರ್ತೀವಿ, ತಗೊಂಡ್ ಹೋಗ್ತೀವಿ, ತಿಂತೀವಿ.
ಹಾ ಹಾ
ಪ್ರತಿಯೊಂದು ಇಲ್ಲಿ ಇದೆ. ಪೂರಿಯಿಂದ ಹಿಡಿದು ಗೋಧಿ ಇದು ರಾಗಿ ದೋಸೆ, ಅಕ್ಕಿ ದೋಸೆ, ಇಡ್ಲಿ, ಪಲಾವು ಎಲ್ಲ ಪ್ರತಿಯೊಂದು ಐಟಮು ಒಳ್ಳೆ ಚೆನ್ನಾಗಿ ಮಾಡ್ತಾರೆ.
ಹಾ ಹಾ ಹಾ
ಶು ಶು ಅಡಿಗೆ ತರಾನು ಇರುತ್ತೆ, ಶುದ್ಧವಾಗೂ ಇರುತ್ತೆ.
ಹಾ, ಮನೆ ಅಡಿಗೆ ತರನೇ ಇರುತ್ತೆ.
ಇಲ್ಲಿ ಒಳ್ಳೆ ಐಟಮ್ ಹಾಕಿ ಮಾಡ್ತಾರೆ.
ಹಾ, ಹೌದಾ?
ಹ್ಮ್.
ಓಕೆ ಅಮ್ಮ, ಓಕೆ, thank you. ಇಲ್ಲಿ ಕಸ್ಟಮರ್ ಇದ್ದಾರೆ. ಸರ್, ಸರ್ ನಿಮ್ಮ ಹೆಸರು?
ನಮ್ಮ ಹೆಸರು ಮೂರ್ತಿ ಅಂತ.
ಎಲ್ಲಿಂದ ಸರ್ ಬಂದಿರೋದು ಇವಾಗ ಇಲ್ಲಿ?
ನಾವು ಇಲ್ಲೇ ನಮ್ಮ ಮನೆ ಇಲ್ಲೇ ಪಕ್ಕದಲ್ಲೇ ಇರೋದು.
ಹೌದಾ ಸರ್, ಈ ಅಂಗಡಿ ಹೆಂಗೆ ಪರಿಚಯ?
ಹಾ.
ಅಂದ್ರೆ ಹೋಟ್ಲು ನಿಮ್ಗೆ ಟಿಫನ್ ಸೆಂಟ್?
ನಮಗೆ ಅಂಗಡಿ ಮಾರ್ನಿಂಗ್ ಫ್ರೆಂಡ್ಸ್ ಎಲ್ಲ ಬರ್ತೀವಿ.
ಹಾ, ಹೌದಾ?
ಫ್ರೆಂಡ್ಸ್ ಎಲ್ಲ ಬಂದು ಇಲ್ಲೇ ಟಿಫನ್ ಮಾಡ್ಕೊಂಡು ಹೋಗ್ತೀವಿ.
ಹಾ
ಸಂಡೇ ಅಲ್ವಾ, ಅದಕ್ಕೆ ತುಂಬಾ ಚೆನ್ನಾಗಿರುತ್ತೆ.
ಹಾ ಹಾ,
ಅದಕ್ಕೆ ಸುಮಾರು ಒಂದು ಎರಡೂವರೆ ವರ್ಷದಿಂದ ಬರ್ತಾ ಇದೀವಿ.
ಬರ್ತಾ ಇದ್ದೀರಾ ಸರ್. ಹೆಂಗಿರುತ್ತೆ ಸರ್ ಇದು ಇಡ್ಲಿ ಎಲ್ಲ?
ನಮಗೆ ಮನೆ ತರಾನೇ ಟೇಸ್ಟ್ ಇರುತ್ತೆ, ಅದಕ್ಕೆ ನಾವು ಇಲ್ಲೇ ಬರೋದು.
ಹಾ, ಹೌದಾ?
ಹೋಮ್ ಮೇಡ್ ತರ ಮಾಡ್ತಾರೆ, ಚೆನ್ನಾಗಿರುತ್ತೆ.
ಹಾ, ಅದೇನೆ ಅದೇ. ಹಾ, ಅದು
ಹಂಗಾಗಿ ನಮ್ಗೆ ಲೈಕ್ ಆಗುತ್ತೆ.
ಹಾ ಸರ್ ಇಲ್ಲಿ ಹಾ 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 ಹ್ಮ್ ಟೇಸ್ಟ್ ತುಂಬಾನೇ ಚೆನ್ನಾಗಿದೆ.
ಆ, ಇನ್ನು ಫ್ರೆಂಡ್ಸ್ ಎಲ್ಲ ಬರ್ತಿದ್ವಿ, ಎಲ್ಲ ಗಣಪತಿ ಇಟ್ಟಿದ್ದಾರೆ, ಅದಕ್ಕೋಸ್ಕರ ಬಿಸಿ, ಅದಕ್ಕೆ ಹೊಟ್ಟೆ ಹಸ್ವಾಯ್ತು, ಬ- ಬಂದು ಟಿಫನ್ ಮಾಡ್ತೀವಿ. ಚೆನ್ನಾಗಿದೆ sir.
Okay, thank you sir.
Thank you.
ಸ್ನೇಹಿತರೆ, ತುಂಬಾ ಜನ ಪಾರ್ಸಲು ತಗೊಂಡೋಗ್ತಾರೆ ಇಲ್ಲಿಂದ. ನೋಡಿ, ಪಾರ್ಸಲ್ ತಗೊಂಡೋಗ್ತಾ ಇದ್ದಾರೆ ಇದ್ದಾರೆ. ಸರ್ ನೀವು
ಸರ್, ನಾವು ನಾಲ್ಕೈದು ವರ್ಷದಿಂದ ಬರ್ತಾ ಇದೀವಿ.
ಬರ್ತಾ ಇದ್ದೀರಾ?
ಹೌದು.
ಅಪ್ಪ, ನಿನ್ಗೇನಪ್ಪ ತಿಂಡಿ ಬಂದಿರೋದು?
ಹಾ, ಇವನಿಗೆ ಇಡ್ಲಿ ತಗೊಂಡು ಹೋಗ್ತೀವಿ.
ಹಾ, ಟೇಸ್ಟ್ ಎಲ್ಲ ಹೆಂಗಿದೆ ಸರ್?
ಫಸ್ಟಿಂದ ಇವತ್ತವರೆಗೂ ಒಂದೇ ಟೇಸ್ಟೇ ಕೊಡ್ತಾ ಇದ್ದಾರೆ ಸರ್.
ಹಾ, ಚಟ್ನಿ ಎಲ್ಲ ಹೆಂಗಿರುತ್ತೆ?
ಅದ್ರಲ್ಲಿ ಮಾತ್ರ ಕೆಂಪು ಚಟ್ನಿ ಅಂತ ಕೊಡ್ತಾರೆ ಸಪ್ರೇಟ್ ಆಗಿ, ಅದು ಮಾತ್ರ ಸೂಪರ್ ಆಗಿರುತ್ತೆ.
ಹಾ ಹಾ ಹಾ, ಸೂಪರ್ ಆಗಿರುತ್ತೆ.
ಹಾ.
ಹೌದಾ?
ಚೆನ್ನಾಗಿರ್ತದೆ, ರುಚಿ ಇರ್ತದೆ, ಸೂಪರ್ ಇರ್ತದೆ ಸರ್.
ಓಕೆ ಓಕೆ. ಇಲ್ಲಿ ತುಂಬಾ ಹಳೆ ಕಸ್ಟಮರ್ ಇದ್ದಾರೆ, ಅಂದ್ರೆ ರೆಗ್ಯುಲರ್ ಕಸ್ಟಮರ್ ಇವರು, ಯಾವಾಗ್ಲೂ ಡೈಲಿ ಬರೋ ಅಂತ ಕಸ್ಟಮರು. ಸರ್ ಮಾತಾಡ್ತೀನಿ. ಸರ್ ನಿಮ್ಮ ಹೆಸರು?
ನಮ್ಮ ಹೆಸರು ಸಣ್ಣಗೇಗೌಡರು ಅಂತ.
ಹೌದಾ ಸರ್, ಎಲ್ಲಿ ಸರ್ ನೀವು? ಇಲ್ಲೇನಾ?
ನಮ್ಮದು ಮನೆ ಬಂದು ರಮೇಶ್ ರೋಡು.
ರಮೇಶ್ ರೋಡಾ?
ಹಾಂ,
ಸರ್, ಎಷ್ಟು ವರ್ಷದಿಂದ ಈ ಅಂಗಡಿ ನಿಮ್ಗೆ?
ನಾವು ಈ ಹೋಟ್ಲ್ ಓಪನ್ ಆದ ಕೆಲಕ್ಕೆ ಬರ್ತಾ ಇದ್ವಿ.
ಹೌದಾ? ಅಲ್ಲಿಂದ ಇಲ್ಲಿ ರುಚಿ ಹೆಂಗಿದೆ ಸರ್? ಇಲ್ಲಿ ಅದು ಟೇಸ್ಟ್?
ಅದೇ ಹೇಳ್ತಾ ರುಚಿ, ಟೇಸ್ಟು ಯಾವುದೇ ಆಗಲಿ, ಕ್ಲೀನೆಸ್ಸು.
ಹಾ,
ನಮ್ಮ ಮನೇಲಿ ಹೆಂಗಸರು ಮಾಡಲ್ಲ, ಅದಕ್ಕಿಂತಲೂ ಕ್ಲೀನಾಗಿ ಮಾಡ್ತಾರೆ.
ಹೌದು.
ಸೂಪರ್ ರುಚಿ.
ಹಾ, ಇಡ್ಲಿ ಎಲ್ಲ ಎಷ್ಟು ಸಾಫ್ಟ್ ಆಗಿರುತ್ತೆ.
ಹಾಂ, ಸಾಫ್ಟ್ ಆಗಿರ್ತದೆ, ಸ್ಮೂತ್ ಆಗಿರ್ತದೆ. ವಡೆ ಆಗಲಿ, ಇದಾಗಲಿ, ಪಲಾವ್ ಆಗಲಿ.
ಹ್ಮ್, ಪಲಾವ್ ಆಗ್ಲಿ. ಸರ್ ಏನು ಹೇಳಕ್ ಬಂದ್ರಿ? ಹಾ, ಹೇಳಿ ಸರ್.
ಅದರಲ್ಲೂ ಭಾನುವಾರ ಅಂತೂ ಇಡೀ ಕಸ್ಟಮರ್ಗಳೆಲ್ಲ ಮನೇಲಿ ಯಾರು ಅಡುಗೆನೇ ಮಾಡಲ್ಲ ಹೆಂಗಸರುಗಳು, ಎಲ್ಲ ಪೂರ್ತಿ ಇಲ್ಲಿಗೆ ಬರೋದೆ.
ಹಾ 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 ಐಟಮ್ ಸಾಕಾಗಲ್ಲ.
ಅವ್ರಿಗೆ ಕೊಡೋಕ್ಕೆ ಟೈಮ್ ಇರಲ್ಲ, ಐಟಮೇ ಸಾಕಾಗಲ್ಲ ಸಾಕಾಗಲ್ಲ. ನೋಡಿ ನೋಡಿ ಎಷ್ಟು ಜನ ಬಿ ಹೋಗ್ತಾ ಇರ್ತಾರೆ ನೋಡಿ, ಎಷ್ಟು ಜನ ಬ್ಯುಸಿ ಇದ್ದಾರೆ ನೋಡಿ.
ಹಾ, ಅಷ್ಟು ಜನ ಬರ್ತಾರೆ, ಬರ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ. ಹಾ, ಪಾರ್ಸಲ್ ತಂದು ಹೋಗ್ತಾರೆ.
ಎಲ್ಲ ಉಂಟು sir.
Okay sir, thank you. ನೋಡಿ ಸ್ನೇಹಿತರೆ, ಕಸ್ಟಮರ್ಗಳು ಅಷ್ಟೇ ಬರ್ತಾರೆ, ಪಾರ್ಸಲ್ ತಂದು ಹೋಗ್ತಾ ಇರ್ತಾರೆ ಮನೆಗೆ, ಮತ್ತೆ ಇಲ್ಲೂ ತಿನ್ನೋರು ತಿಂತಾ ಇರ್ತಾರೆ. ನೋಡೋಣ, ಓನರ್ನ ಮಾತಾಡ್ಸೋಣ. ಇದು ಎಷ್ಟು ವರ್ಷದಿಂದ ನಡೆಸ್ಕೊಂಡ್ ಬರ್ತಾ ಇದ್ದಾರೆ, ಮನೆಯಲ್ಲೇ ಮಾಡ್ತಾ ಇರೋದ್ರಿಂದ ಎಷ್ಟು ವರ್ಷದಿಂದ ನಡ್ಕೊಂಡ್ ಬರ್ತಾರೆ, ಕಸ್ಟಮರ್ಗಳದ್ದು ಸರ್ವಿಸ್ ಎಲ್ಲ ಹೆಂಗಿದೆ, ಕಸ್ಟಮರ್ದು ಯಾವ ತರ ರೆಸ್ಪಾಂಡ್ ಇದೆ, ಇವೆಲ್ಲ ತಿಳ್ಕೊಳ್ಳೋಣ ಸ್ನೇಹಿತರೆ. ಬನ್ನಿ ಬನ್ನಿ ಸ್ನೇಹಿತರೆ, ನಮ್ಮ ಅಂಕಲ್ ಇದ್ದಾರೆ, ಮಾತಾಡ್ಸೋಣ. ಒಂದ್ ನಿಮಿಷ, ಬ್ಯುಸಿ ಇದ್ದಾರೆ, ಮಾತಾಡ್ಸೋಣ. ಬನ್ನಿ ಸ್ನೇಹಿತರೆ, ನಮ್ಮ ಅಂಕಲ್ ಮಾತಾಡ್ಸೋಣ. ಅಂಕಲ್ ಅಂಕಲ್ ಎಷ್ಟು ವರ್ಷದಿಂದ ನಡ್ಸ್ಕೊಂಡ್ ಬರ್ತಾ ಇದ್ರ ಅಂಕಲ್?
ಹಾಂ ಹೇಳಿ. ಹಾಯ್. ನಾವೊಂದು ಇಪ್ಪತ್ತು ವರ್ಷದಿಂದ ಮಾಡ್ತಾಯಿದ್ದೀವಿ ಸರ್.
ಇಪ್ಪತ್ತು ವರ್ಷದಿಂದ ಮಾಡ್ತಾ ಇದಾರ.
ಹಾಂ ಹ್ಞೂ
ಅಂಕಲ್, ಕಸ್ಟಮರ್ಗೆಲ್ಲ ಸರ್ವಿಸ್ ಕೊಡೋದೆಲ್ಲ ಹೆಂಗೆ, ಯಾವ ತರ ಡೈಲಿ ಹೆಂಗೆ, ಏನು ಯಾವ್ಯಾವ ತರ?
ನಾರ್ಮಲ್ ಅವ್ರ ಕಸ್ಟಮರ್ ಸ್ಯಾಟಿಸ್ಫ್ಯಾಕ್ಷನ್ ನಾವು ಅದೇ ಥರ ಮಾಡ್ತೀವಿ.
ಮೇ ಮೇಯ್ನು ಕಸ್ಟಮರ್ದ ಸ್ಯಾಟಿಸ್ಫ್ಯಾಕ್ಷನ್.
ಹಾಂ ಹೌದು.
ಸರ್ ಅಂಕಲ್, ಯಾವ್ಯಾವ ತರ ತಿಂಡಿ ಮಾಡ್ತೀರಾ ಅಂಕಲ್ ಮನೇಲಿ?
ಇಡ್ಲಿ, ದೋಸೆ, ತಟ್ಟೆ ಇಡ್ಲಿ, ಚಿಕ್ಕ ಇಡ್ಲಿ, ಕೆಂಪು ಚಟ್ನಿ, ಚಟ್ನಿ, ಸಾಂಬಾರು ಇಡ್ಲಿಗೆ, ಮತ್ತು ರೈಸು ಒಂದೊಂದು ದಿವಸ ಒಂದೊಂದು ವೆರೈಟಿ ಮಾಡ್ತೀವಿ.
ಹಾ ಹಾ ಹಾ
ಪಲಾವು, ಚಿತ್ರಾನ್ನ, ಪುಳಿಯೋಗರೆ, ವಾಂಗಿಬಾತು ಎಲ್ಲ ಎಲ್ಲ ಥರ ಮಾಡ್ತೀವಿ.
ಹಾ ಹಾ ಎಲ್ಲಾ ತರದ್ದು ತಿಂಡಿ ಮಾಡ್ತೀರಾ ಅಂಕಲ್? ಬೆಳಿಗ್ಗೆಯಿಂದ ಬರೀ ಬೆಳಿಗ್ಗೆ ಮಾತ್ರನಾ ಹೆಂಗೆ?
ಬೆಳಗ್ಗೆ ಮಾತ್ರ ಅಷ್ಟೇ,
ಬೆಳಿಗ್ಗೆ ಬೆಳಿಗ್ಗೆ ಎಷ್ಟು ಗಂಟೆ ಸ್ಟಾರ್ಟ್ ಆಗಿ ಹನ್ನೆರಡು ಗಂಟೆವರೆಗೂ ಇರುತ್ತೆ ಅಂಕಲ್.
ಏಳು ಗಂಟೆಯಿಂದ ಹನ್ನೆರಡು ಗಂಟೆವರೆಗೆ ಮಾಡ್ತೀವಿ.
ಅದ್ರ ಜೊತೆಗೆ ಇಲ್ಲಿ ಫೇಮಸ್ ಆಗಿರೋದು ನಿಮ್ಗೆ ತುಂಬಾ ಜನ ಜಾಸ್ತಿ ಇಷ್ಟಪಡೋ ಅಂತ ತಿಂಡಿ ಯಾವ್ದು ಅಂಕಲ್ ಇಲ್ಲಿ?
ಹಾಂ, ಪಲಾವು ಪಲಾವು, ಇಡ್ಲಿ, ಕೆಂಪು ಚಟ್ನಿ.
ಪಲಾವು, ಇಡ್ಲಿ. ಹಾ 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 ಹೌದು, ಸರಿ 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 ಅಂಕಲ್, ನೋಡೋಣ, ಒಳಗಡೆ ಮಾತಾಡಿಸ್ತೀನಿ.
ಓಕೆ.
ನೋಡಿ ಸ್ನೇಹಿತರೆ, ಒಳಗಡೆ ನಾನು ಒಳಗಡೆ ಒಂದ್ಸಲ ತೋರಿಸ್ತೀನಿ ನಾನು ನಿಮ್ಗೆ. ನೋಡಿ, ಇಲ್ಲೇ ಮೇನ್ ಆಂಟಿನೇ ಮೇನ್ ಇಲ್ಲಿ. ತುಂಬಾ ಒಳ್ಳೆ ಸರ್ವಿಸ್ ಕೊಡ್ತಾರೆ, ಅದ್ರ ಜೊತೆಗೆ ಟೇಸ್ಟ್ ಅನ್ನು ಅಷ್ಟೇನೆ ಅದ್ಭುತವಾಗಿರುತ್ತೆ. ಮನೆ ಮನೇಲಿ ಏನ್ ತಿಂತೀವೋ ಅದಕ್ಕಿಂತ ಸೂಪರ್ ಆಗಿರುತ್ತೆ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಬನ್ನಿ ಆಂಟಿನ ಮಾತಾಡ್ಸೋಣ. ಇಲ್ಲಿ ನೋಡಿ ಸ್ನೇಹಿತರೆ, ಇಡ್ಲಿಗಳು, ಗಟ್ಟಿ ಚಟ್ನಿನೂ ತುಂಬಾನೇ ಟೇಸ್ಟ್ ಇರುತ್ತೆ. ಅಲ್ಲ, ಅದು ಇರಲಿ, ಗಟ್ಟಿ ಚಟ್ನಿನೂ ಅಷ್ಟೇ. ಈ ಕಡೆ ನೋಡಿ, ಕೆಳಗಡೆ ರೈಸ್ ಐಟಮು, ಎಲ್ಲಾ ತರದ ರೈಸ್ ಐಟಮ್, ಮೂರ್ ತರ ಇರುತ್ತೆ ರೈಸ್ ಐಟಮು. ಅಲ್ಲಿ ನೋಡಿ ವಡೆಗಳು ಅಷ್ಟೇನೆ. ಕೆಂಪು ಚಟ್ನಿ ತೋರಿಸ್ಬಿಡಿ ಹಂಗೆ. ಕೆಂಪು ಚಟ್ನಿನೂ ಅಷ್ಟೇನೆ ತುಂಬಾ ಫೇಮಸ್ ಇಲ್ಲಿ. ಅದ್ರ ಜೊತೆಗೆ ಅಷ್ಟೇ ನೋಡಿ, ಮನೇಲೇನೆ ಎಲ್ಲ ರೆಡಿ ಮಾ ರೆಡಿ ಮಾಡ್ಕೊಂತಾರೆ.
ಇಲ್ಲೇನೋ ತೋರ್ಸಿ ಹಂಗೆ ಈ ಕಡೆ. ಇಲ್ಲೂ ಅಷ್ಟೇನೆ, ಎಲ್ಲಾ ಕಡೆಗೂ ಅಷ್ಟೇನೆ. ನೋಡಿ ಇಲ್ಲಿ ಈ ದೋಸೆಗಳು, ದೋಸೆ ಮಾಡ್ತಾರೆ, ಕಾಫಿ ಬೇಕು ಅಂದ್ರೆ ಕಾಫಿ ಮಾಡ್ತಾರೆ. ತುಂಬಾ ಅಚ್ಚುಕಟ್ಟಾಗಿರುತ್ತೆ, ತುಂಬಾನೇ ಟೇಸ್ಟ್ಫುಲ್ ಆಗಿರುತ್ತೆ. ಇಲ್ಲಿ ನೋಡಿ ನಮ್ಮ ಆಂಟಿನೇ ಮೇಯ್ನ್ ಇಲ್ಲಿ, ಅವರಿಂದನೇ ಅಂಗಡಿ ಇಷ್ಟು ಅಚ್ಚುಕಟ್ಟಾಗಿ ಟೇಸ್ಟ್ ಆಗಿ ನಡ್ಕೊಂಡು ಹೋಗ್ತಾ ಇರೋದು. ಆಂಟಿನ ಮಾತಾಡಿಸ್ತೀನಿ ನಾನು, ಬನ್ನಿ ಆಂಟಿ ಮಾತಾಡ್ತೀನಿ. ಆಂಟಿ ಚೆನ್ನಾಗಿದ್ರ ಆಂಟಿ?
ಹಾ, ಚೆನ್ನಾಗಿದೆ.
ನಿಮ್ಮ ಅಂಗಡಿದು ಟೇಸ್ಟ್ ನೋಡ್ಕೊಂಡೇ ಬಂದಿದ್ದು ಒಂದು ವಿಡಿಯೋ ಮಾಡೋಣ ಅಂತ. ಆಂಟಿ ಎಷ್ಟು ವರ್ಷದಿಂದ ಸ್ಟಾರ್ಟ್ ಮಾಡಿದ್ರ ಆಂಟಿ? ಯಾಕೆಂದ್ರೆ ನೀವೇ ಈಗ ಇದಕ್ಕೆ ಪಿಲ್ಲರು
ನಾವು ಹದಿನೆಂಟು ಇಪ್ಪತ್ತು ವರ್ಷದಿಂದ ಮಾಡ್ತಾ ಇದೀವಿ.
ಮಾಡ್ತಾ ಇದ್ದೀರಾ. ಓಕೆ ಆಂಟಿ, ಹೆಂಗೆ ಕಸ್ಟಮರ್ಗಳದೆಲ್ಲ ರೆಸ್ಪಾಂಡ್ ಹೆಂಗಿದೆ? ನೀವು ಕಸ್ಟಮರ್ಗೆ ಯಾವ ತರ ಸರ್ವಿಸ್ ಕೊಡ್ತೀರಾ? ಯಾಕೆಂದ್ರೆ ಇಲ್ಲಿ ಮಾತಾಡ್ಸ್ತೇನೆ ನಾನು, ತುಂಬಾ ಚೆನ್ನಾಗಿ ಸರ್ವಿಸ್ ಕೊಡ್ತಾರೆ, ಪ್ಲಸ್ ಒಳ್ಳೆ ಟೇಸ್ಟ್ ಇದೆ, ಮನೆಗಿನ ತುಂಬಾ ಅದ್ಭುತವಾಗಿ ಟೇಸ್ಟ್ ಇದೆ ಅಂತಂತಾರೆ. ಇದ್ರದ್ದು ಹೇಳಿ, ಸೀಕ್ರೆಟ್ ಹೇಳಿ ಆಂಟಿ.
ಏನ್ ಸೀಕ್ರೆಟ್ ಏನಿಲ್ಲ, ಸೀಕ್ರೆಟ್ ಏನಿಲ್ಲ.
ಹಾ
ಅವಾಗ್ಲಿಂದ ಒಂದೇ ತರ ಮಾಡ್ತಾ ಇದ್ವಿ, ಇಪ್ಪತ್ತು ವರ್ಷದಿಂದ ಅದೇ ಟೇಸ್ಟು, ಅದೇ ಮೇಂಟೈನ್ ಮಾಡ್ತಾ ಇದೀವಿ.
ಹಾ ಕ್ವಾಲಿಟಿ ಮೇಂಟೈನ್.
ಹಾ,
ಹಾ ಅದನ್ನೇ ಆಂಟಿ. ಇಲ್ಲಿ ಅಲ್ಲಿ ಇಲ್ಲಿ ಜಾಸ್ತಿ ಅಂದ್ರೆ ಜನ ಇದನ್ ಮಾಡೋದು ಯಾವ್ದು ಆಂಟಿ? ಇಡ್ಲಿ, ಪಲಾವು.
ಪಲಾವ್ ಪಲಾವ್ ಇಡ್ಲಿ ಪಲಾವ್, ಉದ್ದಿನ ವಡೆ, ಕೆಂಪು ಚಟ್ನಿ.
ಪಲಾವ್ನ ತುಂಬಾ ಇಷ್ಟ ಮಾಡ್ತಾರೆ. ಹಾ ಓಕೆ. ಒಂದ್ ಹಾ ಮತ್ತೆ ಏನೇನ್ ಮಾಡ್ತೀರ ಆಂಟಿ?
ಇಪ್ಪತ್ತೈ ಹತ್ತು ರೂಪಾಯಿಗೆ ನಾಲ್ಕು ಇಡ್ಲಿಯಿಂದ ಮಾಡ್ತಾ ಇದೀವಿ ನಾವು.
ಹಾ ಫಸ್ಟ್ ಸ್ಟಾರ್ಟಿಂಗ್ ಇಂದ ಎಲ್ಲಿ?
ಇವಾಗ ಹತ್ತು ರೂಪಾಯಿಗೆ ಒಂದ್ ಇಡ್ಲಿ, ನಾವು ನಾಲ್ಕು ಇಡ್ಲಿಯಿಂದ ಹತ್ತು ರೂಪಾಯಿಗೆ ನಾಲ್ಕು ಇಡ್ಲಿಯಿಂದ ಸ್ಟಾರ್ಟ್ ಮಾಡಿದ್ವಿ.
ಹಾ ಓಕೆ, ಅಂದ್ರೆ ಇಪ್ಪತ್ತು ವರ್ಷದ ಹಿಂದೆ ಅಲ್ಲಿಂದ ಸ್ಟಾರ್ಟ್ ಮಾಡಿದ್ದೆ, ಇವಾಗ ಇಲ್ಲಿವರೆಗ ಬಂದ್ ನಿಂತಿದೆ.
ಹಾ ಹಾ
ಆಂಟಿ ಡೈಲಿ ಒಂದ್ ಎಷ್ಟು ಇಡ್ಲಿ ಸೇಲ್ ಆಗ್ಬೋದು ಆಂಟಿ?
ಎಷ್ಟು ಇಡ್ಲಿ? ಒಂದ್ five hundred.
Five hundred idli. Rice item ಅಲ್ಲ ಆಂಟಿ? ಹಾ ಓಕೆ ಅಂತ ಬಂದ್ ಹಾ ಬೆಳಿಗ್ಗೆ ಮಾತ್ರ ಮಾಡೋದು.
ಎರಡ್ ತರ ರೈಸ್ ಮಾಡ್ತೀವಿ, ಒಂದೇ ಟೈಮ್ ಅಲ್ವಾ ನಾವು ಮಾಡೋದು.
ಓಕೆ, ಬೆಳಿಗ್ಗೆ ಎಷ್ಟು ಎಷ್ಟು ಗಂಟೆ ಸರ್ವಿಸ್ ಕೊಡ್ತೀರಾ ಆಂಟಿ?
ಏಳು ಗಂಟೆಯಿಂದ.
ಏಳು. ನೋಡಿ, ನಮಸ್ಕಾರ.
ನಮಸ್ಕಾರ.
ನೀವ್ ಹೇಳಿ, ಅಂದ್ರೆ ಆಂಟಿ ಅವ್ರದ್ದು ಸಪೋರ್ಟಿಂಗ್ ಅಲ್ಲಿ ಇದ್ರ ಮೊಮ್ಮಗಳು, ಇವಾಗ ನೆಕ್ಸ್ಟ್ ಜನರೇಷನ್ ನೀವು ಅಲ್ಲಿಂದ ಸ್ಟಾರ್ಟ್ ಮಾಡ್ಕೊಂಡ್ ಬಂದ್ರೆ ಹೆಂಗ್ ಅನ್ಸುತ್ತೆ ನಿಮ್ಗೆ?
ನಂಗಂತೂ ಇಲ್ಲಿ ತುಂಬಾ ಇ- ಇಡ್ಲಿ ತುಂಬಾ ಇಷ್ಟ ಆಗುತ್ತೆ. ಇಲ್ಲಿ ಬರೋರು ಅಷ್ಟೇ ಇಷ್ಟ ಪಡ್ತಾರೆ.
ಓಕೆ, ಹಾ
ತುಂಬಾ ಕಡೆಯಿಂದ ಬರ್ತಾರೆ, ಎಲ್ಲ ಚೆನ್ನಾಗಿರುತ್ತೆ ಅಂತ ಹೇಳ್ತಿರ್ತಾರೆ.
ಓಕೆ,
ಇದೇ ಕಂಟಿನ್ಯೂ ಮಾಡಿದ್ರೆ ತುಂಬಾ ಇನ್ನೂ ಚೆನ್ನಾಗಿರುತ್ತೆ.
ಚೆನ್ನಾಗಿರುತ್ತೆ, ಒಳ್ಳೆ ಸರ್ವಿಸ್ ಕೊಡ್ಬೇಕು ಅನ್ಕೊಂಡಿದ್ದೀರಾ.
ಹೌದು.
ಮತ್ತೆ ಇದು ನಿಮ್ಗೆ ಗೊತ್ತಿರೋ ತರ ಇವಾಗ ಎಷ್ಟು ಇಡ್ಲಿ ಸೇಲ್ ಆಗುತ್ತೆ ಇಲ್ಲಿ? ನೀವು
ಸ್ಯಾಟರ್ಡೆ ಸಂಡೇ ಸ್ವಲ್ಪ ಜಾಸ್ತಿ ಇರ್ತಾರೆ. ನಾರ್ ಬೇರೆ ಟಿ- ದಿನಗಳೆಲ್ಲ ಸ್ವಲ್ಪ ಕಮ್ಮಿ, ಓಕೆ ನಾರ್ಮಲ್ ಆಗಿರುತ್ತೆ.
ಹಾ
ನಮ್ಗೆ ಜಾಸ್ತಿ ಆಗೋದು ಸ್ಯಾಟರ್ಡೆ ಸಂಡೇನೆ.
ಸ್ಯಾಟರ್ಡೆ ಸಂಡೇ ಮತ್ ಹಾ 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 ಅವತ್ತು ತುಂಬಾ ಜನ ಕಸ್ಟಮರ್ಸ್ ಬರ್ತಾರೆ.
ಮತ್ತೆ ಲೀವ್ಸ್ ಇರುತ್ತಲ್ಲ ಆವಾಗ. ಹೌದು
ಇಲ್ಲಿ ಒಳಗಡೆ ಇಂಟೀರಿಯರ್ ಅಲ್ಲಿ ಇರೋದು, ಒಳಗಡೆ ಇರೋದು ಜನಗಳದ್ದು ಹೆಂಗೆ ನೀವು ಕೊಡೋ ಟೇಸ್ಟ್ ಇಂದ ಹುಡ್ಕೊಂಡ್ ಬರ್ತಾರೆ ಅಂತನಾ?
ಹೌದು. ಇಲ್ಲ, ಅವರು ಆಗ twenty five years twenty plus years ಇಂದ ಮಾಡ್ತಾ ಇದ್ದಾರಲ್ಲ, ಅವಾಗಿಂದಾನು ಗೊತ್ತಿದ್ದಾರೆ.
ಓಕೆ
ಅವರುನು ಎಲ್ಲಾರ್ನು ಕರ್ಕೊಂಡ್ ಬಂದ್ ತೋರಿಸ್ತಿದ್ದಾರೆ. ಹಂಗೆ ಒಬ್ಬೊಬ್ರಿಗೆ ಒಬ್ಬರು ಗೊತ್ತಾಗಿ ಅದ್ ಹಂಗೆ ಸ್ಪ್ರೆಡ್ ಆಗಿ ಎಲ್ಲಾರು ಬರ್ತಾ ಇದ್ದಾರೆ ಅಷ್ಟೇ.
ಓಕೆ ಸ್ಪ್ರೆಡ್ ಆಗಿ. Okay okay, thank you.
Thank you.
ನೋಡಿ ಸ್ನೇಹಿತರೆ, ಕಸ್ಟಮರ್ಗಳು ಬರ್ತಾನೆ ಇರ್ತಾರೆ, ತಗೊಂಡ್ ಹೋಗ್ತಾನೆ ಇರ್ತಾರೆ. ಪಾರ್ಸಲ್ ತಗೊಂಡು ತುಂಬಾನೇ ಪಾರ್ಸಲ್ ಜಾಸ್ತಿ ಹೋಗುತ್ತೆ. ಸಂಡೇ ಮತ್ತೆ ಸ್ಯಾಟರ್ಡೆ ತುಂಬಾನೇ ಪಾರ್ಸಲ್ ಹೋಗುತ್ತೆ ಇಲ್ಲಿಂದ.
ನೋಡಿ ಎಷ್ಟು ಜನ ಕಸ್ಟಮರ್ಸ್ ಇದ್ದಾರೆ. ಅಂದ್ರೆ ಮನೆಯಲ್ಲೇ ಇರೋದಿದು, ಇದಕ್ಕೆ ಯಾವುದೇ ಪ್ರಚಾರ ಇಲ್ಲ. ಅವರು ಬೋರ್ಡ್ ಹಾಕೊಂಡು ಮತ್ತೆ ಇದೆಲ್ಲ ಏನು ಇಲ್ಲ, ಮನೆ ಒಳಗಡೆ ಸಿಂಪಲ್ ಆಗಿದೆ. ನಿಮ್ಗೆ ಹೆಂಗ್ ಅನ್ಸುತ್ತಪ್ಪ ಇಲ್ಲದ ಟೇಸ್ಟ್?
ಸಖತ್ತಾಗಿರುತ್ತೆ.
ಹಾ,
ಇಡ್ಲಿ ಎಲ್ಲ ಸಖತ್ತಾಗಿರುತ್ತೆ. ನಾನು ಯಾವಾಗಲೂ ಇಲ್ಲೇ ಬರೋದು.
ಹೌದಾ? ಪಲಾವ್ ಎಲ್ಲ ತಿಂದಿದ್ಯಾ?
ಹ್ಮ್.
ಕೆಂಪು ಚಟ್ನಿ ಹೆಂಗಿರುತ್ತೆ ಇಲ್ಲದ?
ಸಖತ್ತಾಗಿರುತ್ತೆ.
ಹೌದಾ?
ಕೆಂಪು ಚಟ್ನಿನೇ ಮೇನ್ ಟೇಸ್ಟ್ ಇಲ್ಲಿ ಇಡ್ಲಿ ಜೊತೆ.
ಹೌದಾ ಹೌದಾ? ಓಕೆ ಕಣಪ್ಪಾಜಿ, ಓಕೆ. ಬನ್ನಿ ಸ್ನೇಹಿತರೆ, ನಮ್ಮ ಮಗನ್ ಕರ್ಕೊಂಡ್ ಬಂದಿದ್ದೀನಿ. ಚೆನ್ನಾಗಿ ತಿಂದ್ ನೋಡಪ್ಪ ಹೆಂಗಿದೆ,
ಚೆನ್ನಾಗೈತೆ,
ಚೆನ್ನಾಗಿದ್ಯಾ? ಕೆಂಪು ಚಟ್ನಿ ನೋಡು, ಟೇಸ್ಟ್ ಹೆಂಗಿದೆ? ಹಾ, ಸಖತ್ತಾಗಿದ್ಯಾ?
ಸಖತ್ತೈತೆ.
ಓಕೆ ಓಕೆ ಬನ್ನಿ ಸ್ನೇಹಿತರೆ, ಇಲ್ಲಿ ನೋಡಿ ಪಲಾವ್ ತಿಂತಾ ಇದ್ದಾರೆ. ಇವ್ರದ್ದು ನೋಡೋಣ ಹೆಂಗಿದೆ. ಸರ್
ಚೆನ್ನಾಗಿದೆ ಟೇಸ್ಟ್ ಎಲ್ಲ.
ನಿಮ್ ನಿಮ್ಮ ಹೆಸರು ಸರ್?
ವೀರ ಅಂತ.
ಹೌದಾ ಸರ್, ಎಲ್ಲಿಂದ ಸರ್ ನೀವು ಬರ್ತಾ ಇರೋದು?
ಇಲ್ಲೇ ದಾಸರಳ್ಳಿ.
ದಾಸರಳ್ಳಿಲ್ಲ.
ಹೌದು.
ಓಕೆ ಸರ್, ಇಲ್ಲದು ಟೇಸ್ಟ್ ಎಲ್ಲ ಹೆಂಗಿದೆ ಸರ್ ರೈಸಿಂದ?
ಚೆನ್ನಾಗಿ ಚೆನ್ನಾಗಿದೆ, ಸೂಪರ್ ಇದೆ.
ಹೌದಾ? ನೀವು ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ ಸರ್?
ನಾವು ಒಂದು ಮೂರು ನಾಲ್ಕು ವರ್ಷದಿಂದ.
ಮೂರ್ನಾಲ್ಕು ವರ್ಷದಿಂದ. ಓಕೆ ಸರ್, ನಿಮ್ಮ ಹೆಸರು?
ಜೀವರಾಜ್.
ಜೀವರಾಜ. ಬ್ರದರ್, ಹೆಂಗಿದೆ ಇಲ್ಲದು ಟೇಸ್ಟ್ ಎಲ್ಲ?
ನಾನು ಫಸ್ಟ್ ಟೈಮ್ ಫಸ್ಟ್ ಟೈಮ್ ಬಂದಿದ್ದೆ ಈ ಏರಿಯಲ್ಲಿ. ಫಸ್ಟ್ ಟೈಮ್ ಇಲ್ಲಿ ನಾಸ್ತಾ ಮಾಡಿದೆ.
ಹಾಂ ಹಾಂ ಓಕೆ, ಚೆನ್ನಾಗಿ.
ಚೆನ್ನಾಗಿದೆ ಟೇಸ್ಟ್ ಬರ್ಲೆ.
ಓಕೆ ಸ್ನೇಹಿತರೆ, ಬನ್ನಿ ನೋಡಿ, ಒಂದ್ಸಲ ಟೇಸ್ಟ್ ನೋಡಿ. ತುಂಬಾನೇ ಚೆನ್ನಾಗಿದೆ ಅದನ್ನ ಅಂತಾನೆ ಹೇಳ್ಬೋದು. ಇಡ್ಲಿ ಆಗ್ಲಿ ಪಲಾವ್ ಆಗ್ಲಿ ತುಂಬಾನೇ ಚೆನ್ನಾಗಿದೆ. ಇಲ್ಲಿ ಕೆಂಪು ಚಟ್ನಿ ಇಲ್ಲಿ ಫೇಮಸ್ಸು. ಬನ್ನಿ ಸ್ನೇಹಿತರೆ, ಇಲ್ಲಿ ದಾಸರಳ್ಳಿ, T Dasarahalli, ಆ Dasarahalli main road, first main road ಇದು. ಇಲ್ಲಿ ಐದನೇ ಕ್ರಾಸು. ಬನ್ನಿ ಈ ಟಿಫನ್ ಅಂಗಡಿಲಿ ಒಂದ್ಸಲ ಟೇಸ್ಟ್ ನೋಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳು ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊಂತೀನಿ ಸ್ನೇಹಿತರೆ. Okay, bye bye.